ಭಾದ್ರಪದ ಮಾಸವನ್ನು ಬೀಳ್ಕೊಟ್ಟು ಆಶ್ವೀಜ ಮಾಸವನ್ನು ಬರಮಾಡಿಕೊಂಡಿದ್ದೇವೆ. ಆಶ್ವೀಜ ಮಾಸವು ದುರ್ಗಾ ಪೂಜೆಯ ಗೌರವವನ್ನು ತನ್ನದಾಗಿಸಿಕೊಂಡಿದೆ. ಆಶ್ವೀಜ ಮಾಸದ ಮೊದಲ 10 ದಿನಗಳಿಗೆ ಪರ್ವ ಗೌರವ ಸಂದಾಯವಾಗಿದೆ. ನವರಾತ್ರಿ ಮತ್ತು ವಿಜಯದಶಮಿ 9+1 ಈ ದಿನಗಳು ಈ ಮಾಸವನ್ನು, ಆಶ್ವೀಜ ಮಾಸವನ್ನು ಧಾರ್ಮಿಕದ ಮುಂಚೂಣಿಯಲ್ಲಿ ತಂದು ನಿಲ್ಲಿಸಿವೆ. ಈ ಮಾಸದಲ್ಲಿನ ನವರಾತ್ರಿಗಳಿಗೆ ಶಿವರಾತ್ರಿಯಷ್ಟೇ ಮಹತ್ವ ಮತ್ತು ಗೌರವ ಪ್ರಾಪ್ತವಾಗಿದೆ. ಶಿವ ಮತ್ತು ಶಕ್ತಿ ಇವರೀರ್ವರು ನಮ್ಮ ಸಂಸ್ಕೃತಿಯ ಮೂಲ ಸ್ರೋತ. ಇವರು ನಮ್ಮ ನಿಮ್ಮೆಲ್ಲರ ಶ್ರದ್ಧಾಬಿಂದು, ಶ್ರದ್ಧಾ ಕೇಂದ್ರ. ನಾವುಗಳು ಇವರನ್ನು ಜಗತ್ತಿನ ಮಾತಾಪಿತೃಗಳೆಂದು ಭಾವಿಸುತ್ತೇವೆ. ಇವರಿಗೆ ಜಗತಃ ಪಿತರವು ಗೌರವ ಸಂದಾಯವಾಗಿದೆ. ಶಿವ ದೃಷ್ಟಿಸುತ್ತಾನೆ, ಶಕ್ತಿ ಸೃಷ್ಟಿಸುತ್ತಾಳೆ. ಶಿವ ವೇದಿಕೆಯಾಗುತ್ತಾನೆ, ಶಕ್ತಿ ವಿಲಾಸವಾಗುತ್ತಾಳೆ. ಶಿವ ಭಿತ್ತಿಯಾಗುತ್ತಾನೆ, ಶಕ್ತಿ ಚಿತ್ರ ಚರಿತ್ರೆಯಾಗುತ್ತಾಳೆ. ಶಿವ ಓಂಕಾರ ರೂಪ, ಶಕ್ತಿ ಹೂಂಕಾರ ಹ್ರೀಂಕಾರ ಝೇಂಕಾರ ರೂಪ. ಶಿವ ತಟಸ್ಥಪರ, ಶಕ್ತಿ ಸಂತ್ರಸ್ತಪರ. ಶಿವ ಸಾಕ್ಷಿ, ಶಕ್ತಿ ಶಿಕ್ಷಕಿ. ಶಿವ ಅಯ್ಯೋ ಪಾಪ ಎಂದು ಸುಮ್ಮನಿರುತ್ತಾನೆ, ಶಕ್ತಿ ಅಯ್ಯೋ ಪಾಪಿ ಎಂದು ದುಷ್ಟರನ್ನು ಶಿಕ್ಷಿಸುತ್ತಾಳೆ. ಶಿವ ಹಿನ್ನೆಲೆಯ ಹಾಡಾಗಿ ಉಳಿಯುತ್ತಾನೆ, ಶಕ್ತಿ ಮುಂಚೂಣಿಯ ಧ್ವನಿಯಾಗಿ ನಿಂತುಕೊಳ್ಳುತ್ತಾಳೆ. ಶಿವ ಆದಿಮೂಲ, ಶಕ್ತಿ ವ್ಯಾಧಿ ಉನ್ಮೂಲ. ಶಿವ ಹೋಗಲಿ ಬಿಡು ಎಂದು ದುಷ್ಟರ ವಿಷಯದಲ್ಲಿ ಒಂದಷ್ಟು ಉದಾಸೀನ ಮಾಡಿಕೊಂಡಿದ್ದರೆ, ಶಕ್ತಿ ಹೋಗಿಯೇ ಬಿಡು ಎಂದು ದುಷ್ಟರನ್ನು ಆಮೂಲಾಗ್ರವಾಗಿ ತಕ್ಷಣವೇ ಉಚ್ಚಾಟನೆ ಮಾಡಿಕೊಂಡಿರುತ್ತಾಳೆ. ಶಿವ ಪವರ್ಫುಲ್, ಆದರೆ ಶಕ್ತಿ ಫುಲ್ ಆಫ್ ಪವರ್. ನವರಾತ್ರಿ ಸಮಯದಲ್ಲಿ ನಾವುಗಳು ಪೂಜಿಸುವ ನವದುರ್ಗೆಯರು ಸತ್ವ, ರಜ, ತಮ ಎಂಬ ಈ ತ್ರಿಗುಣಗಳ ಸಮುಚ್ಚಯ. ಈ 9 ದಿನಗಳಲ್ಲಿ ನಾವುಗಳು ದೇವಿಯ ಸಾತ್ವಿಕ, ರಾಜಸಿಕ, ತಾಮಸಿಕ ರೂಪಗಳನ್ನು ಪೂಜಿಸಿಕೊಂಡಿರುತ್ತೇವೆ. ದೇವತೆಗಳು ತಾಮಸಿಕ, ಎಂಬ ಪ್ರಶ್ನೆಗೆ ಎತ್ತಣ ಮಾಮರ, ಎತ್ತಣ ಕೋಗಿಲೆ ಎಂದು ಹುಬ್ಬೇರಿಸಬೇಡಿ, ಹಣೆಯೇರಿಸಬೇಡಿ. ದೇವತೆಗಳು ಯಾವಾಗಲೂ ಸಾತ್ವಿಕರಾಗಿದ್ದರೆ ನಡೆಯುವುದಿಲ್ಲ. ಅವರು ತಾಮಸ ಮತ್ತು ತಾಮಸಿಕಗಳನ್ನು ಸಂಹರಿಸುವುದಕ್ಕಾಗಿ ತಾಮಸಿಕ ರೂಪವನ್ನು ಧರಿಸಲೇಬೇಕಾಗುತ್ತದೆ. ಶಕ್ತಿ, ದುರ್ಗಾ, ಚಾಮುಂಡಿ, ಮಹಾಕಾಳಿ ರೂಪವನ್ನು ಧರಿಸಿರುವುದು ತಾಮಸಿಕ ಶಕ್ತಿಗಳನ್ನು ಸಂಹರಿಸುವುದಕ್ಕಾಗಿ ಮಾತ್ರ. ನಿಜಕ್ಕೂ ಹೇಳಬೇಕೆಂದರೆ ದೇವಿಯವಳು ಸ್ವಭಾವತಃ ಮಹಾಗೌರಿ ಮತ್ತು ಸರ್ವಮಂಗಳೆ. ಅವಳು ಜಗನ್ಮಾತೆ. ಅವಳ ಮಹಿಷಮರ್ದಿನಿಯ ರೂಪ ತಾತ್ಕಾಲಿಕ. ಅವಳು ಮೈತ್ರಿವರ್ಧಿನಿಯ ರೂಪ, ಅದು ನಿರಂತರ. ಮಹಿಷಮರ್ದಿನಿ ಅವಳ ತಾತ್ಕಾಲಿಕ ರೂಪ, ಮೈತ್ರಿವರ್ಧಿನಿ ಅವಳ ನಿರಂತರ ರೂಪ. ಅವಳು ಸರ್ವಮಂಗಲಗಳ ಮಾಂಗಲ್ಯ. ಅವಳು ಶಿವೆ, ಅವಳು ಸರ್ವಾರ್ಥ ಸಾಧಕಿ, ಅವಳು ಶರಣ್ಯಳು, ಅವಳು ಮುಕ್ಕಣ್ಣನ ಅರ್ಧಾಂಗಿ, ಅವಳು ನಾರಾಯಣ ರೂಪ. ಇದು ಚಿಕ್ಕದಾಗಿ ಒಂದಷ್ಟು ದೇವಿಯ ಬಯೋಡಾಟ. ನವರಾತ್ರಿ ಎಂದರೆ ದುರ್ಗಾ ಸಾನ್ನಿಧ್ಯದಲ್ಲಿ ಇರೋದು, ದುರ್ಗಾ ಸನ್ನಿಧಾನದಲ್ಲಿ ಇರೋದು ಎಂದರ್ಥ. ಶಿವರಾತ್ರಿ ಎಂದರೆ ಶಿವನ ಸನ್ನಿಧಾನದಲ್ಲಿ ಇರೋದು ಎಂದರ್ಥ. ಸನ್ನಿಧಾನದಲ್ಲಿ ಎಂದರೆ ಸಾಮೀಪ್ಯದಲ್ಲಿ, ಸ್ಮರಣೆಯಲ್ಲಿ, ನೆನಹಿನಲ್ಲಿ, ಧ್ಯಾನದಲ್ಲಿ, ಚಿಂತನದಲ್ಲಿ, ಸಂಘ ವ್ಯಾಸಂಗದಲ್ಲಿ, ಕಥೆ ಕಥಾನಕಗಳ ಪುಣ್ಯಶ್ರವಣ ಮನನ ನಿಧಿಧ್ಯಾಸನಗಳಲ್ಲಿ ಎಂದರ್ಥ. ನಾವೆಲ್ಲರೂ ಕೂಡ ನವರಾತ್ರಿಯ ಈ ಸಂದರ್ಭದಲ್ಲಿ ಆ ದೇವಿಯ, ಆ ದುರ್ಗಾ ಪರಮೇಶ್ವರಿಯ ಸಾನ್ನಿಧ್ಯ, ಸಾಮೀಪ್ಯ, ಸ್ಮರಣೆಯಲ್ಲಿ ಇರೋಣ. ಎಲ್ಲರನ್ನೂ ಆ ದೇವಿ ಮನದುಂಬಿ ಆಶೀರ್ವದಿಸಲಿ.